Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಾನು ಮಹಾ ಶಿವನಿಂದ, ಅಂದ್ರೆ ನಮ್ಮ ಪ್ರೀತಿಯ ಈಶ್ವರರಿಂದ ಏನು ಒಂದು ಆ, ಸಂದೇಶ ನಮಗೆ ಬರ್ತಾ ಇದೆ ಅಂತ ಹೇಳಿ ನೋಡೋಣ. ಇದು ಯಾರೆಲ್ಲ ಆ, ಶಿವರ ಭಕ್ತರಿದ್ದೀರಾ, ಸೊ ಅವ್ರಿಗೋಸ್ಕರ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಿದ್ದೀನಿ. ಮತ್ತೆ ನಾನು ಇವತ್ತು ಕಾರ್ಡ್ ಶಫಲ್ ಮಾಡುವಾಗ ನಾನು ಆಲ್ರೆಡಿ ಈಶ್ವರನಿಗೆ ಪ್ರೇ ಮಾಡಿದ್ದೀನಿ. ಮತ್ತೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜ ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನು ನೆನಪಿಸ್ಕೊಂಡು ಮತ್ತೆ ಆ, ನಮ್ಮ ಶಿವರಿಗೂ ಒಂದು ಪ್ರೇ ಮಾಡ್ಕೊಂಡು ಈ ಒಂದು ರೀಡಿಂಗ್ ನ ನೋಡಿ ನೋಡೋಣ ಏನೆಲ್ಲ ರೀಡಿಂಗ್ಸ್ ಬರುತ್ತೆ ಅಂತ ಹೇಳಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮಾಡಿ ನನ್ನನ್ನ ಸಂಪರ್ಕ ಮಾಡಬಹುದು. ಕಾರ್ಡ್ ಶಫಲ್ ಶಫಲ್ ಮಾಡುವಾಗ್ಲೇನೆ ನಮಗೆ ಒಂದೊಂದೇ ಕಾರ್ಡ್ಸು ಬೀಳ್ತಾ ಇದೆ ಕೈಯಿಂದ, ನೋಡ್ಬೋದು. ಯೂಶಲಿ ನಾನು ಶಫಲ್ ಮಾಡ್ಬಿಟ್ಟು ಆಮೇಲೆ ಸಪ್ರೇಟ್ ಮಾಡ್ತೀನಿ, ತೆಗಿತೀನಿ ಕಾರ್ಡ್ಸ್ನ. ಬಟ್ ಇವತ್ತು ನಾನು ತೆಗಿತಾನೆ ಇಲ್ಲ, ಅದಾಗೆ ಮೇಲಿಂದ ಮೇಲೆ ಒಂದೊಂದೇ ಕಾರ್ಡ್ಸ್ ಬೀಳ್ತಾ ಇದೆ. ಮೋಸ್ಟ್ಲಿ ನಿಮಗೆ ಈ ಒಂದು ರೀಡಿಂಗ್ ಅಲ್ಲಿ ತುಂಬಾನೇ ಜಾಸ್ತಿ ಮೆಸೇಜ್ ನಮ್ಮ ಆ, ಈಶ್ವರರು ನಿಮಗೆ ಕೊಡ್ಬೇಕು ಅಂತ ಹೇಳಿ ಅನ್- ಕಾಯ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ನಂಗೆ. ಸೊ ನೋಡೋಣ, ನಾನು ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದೀನಿ ಏನೆಲ್ಲ ನಿಮಗೂ ಕೂಡ ಬರ್ಬೋದು ಅಂತ ಹೇಳಿ. ನಾನು ಐದ್ ಕಾರ್ಡ್ಸ್ ನ ತೆಗಿತೀನಿ ಯೂಶಲಿ. ಆಲ್ರೆಡಿ ಮೂರ್ ಕಾರ್ಡ್ಸ್ ಬಿದ್ಬಿಡ್ತು ನನಗೆ. ಆಲ್ರೆಡಿ ಮೂರ್ ಮೂರ್ ಕಾರ್ಡ್ಸು ಸಿಕ್ಕಿದೆ. ಇನ್ನೇನು ಒಂದ್ ಎರಡು ಕಾರ್ಡ್ಸು, ಆಲ್ರೆಡಿ ನಾಲ್ಕನೇದು ಮೇಲೆ ಮೇಲೆ ಪಾಪಪ್ ಆಗಿ ಬರ್ತಾನೆ ಇದೆ. ಇನ್ನೊಂದು ಕಾರ್ಡ್ ಸಿಕ್ಕಿದ್ರೆ ಸಾಕು. ಟೋಟಲ್ ಆಗಿ ನಾನು ಯೂಶಲಿ ನನ್ನ ರೀಡಿಂಗ್ ಅಲ್ಲಿ ಐದ್ ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ಸೊ ಕೊನೆ ಕಾರ್ಡ್ ಮಾತ್ರ ನಾನು ತೆಗ್ದಿದ್ದೀನಿ, ಇನ್ನೆಲ್ಲಾ ಕಾರ್ಡ್ಸು ಅದಾಗೆ ಬಿದ್ದಿದೆ, ನೀವೇ ನೋಡ್ಬೋದು. ಸೊ ನಮಗೆ ಯಾವ್ದು ಮೊದಲು ಬಿತ್ತು, ನೆಕ್ಸ್ಟ್ ಯಾವ್ದು ಬಿತ್ತು ಅಂತ ಹೇಳಿ ಇವಾಗ ಕರೆಕ್ಟ್ ಆಗಿ ಜೋಡಿಸ್ಕೊಂಡು ಅದ್ರ ಪ್ರಕಾರ ರೀಡಿಂಗ್ ಕೊಟ್ಕೊಂತ ಹೋಗೋಣ. ಮೊದಲು ನಮಗೆ ಈ ಎರಡು ಕಾರ್ಡ್ ಕಾರ್ಡ್ಸು ಸಿಕ್ಕಿತ್ತು. ಅದಾದ್ಮೇಲೆ ಆ, ಇನ್ನು ಎರಡು ಕಾರ್ಡು ಈ ಓಕೆ ಸ್ಟ್ರೆಂತು ಮತ್ತೆ ಪೆಂಟಿಕಲ್ಸ್ ಕಾರ್ಡ್ ಬಿದ್ದಿದೆ. ಮೊದಲನೇ ಕಾರ್ಡು ನಮಗೆ ಸೆವೆನ್ ಆಫ್ ಪೆಂಟಿಕಲ್ಸ್ ಬಿದ್ದಿದೆ, ಓಕೆನಾ? ಸೊ ಹೋಪ್ಫುಲಿ ನಿಮಗೆ ಎಲ್ಲಾ ಕಾರ್ಡ್ಸು ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದೀನಿ. ನೆಕ್ಸ್ಟ್ ಕಿಂಗ್ ಆಫ್ ವಾಂಡ್ಸ್ ಬಂದಿದೆ second card. Third card nine of pentacles ಬಂದಿದೆ. It's a beautiful card. Fourth card ನಮಗೆ ಸ್ಟ್ರೆಂತ್ ಬಂದಿದೆ. ಸೊ ನೋಡೋಣ ಫಿಫ್ತ್ ಕಾರ್ಡು, ಲಾಸ್ಟ್ ಕಾರ್ಡ್ ಏನ್ ಬರುತ್ತೆ ಅಂತ ಹೇಳಿ. ಫಿಫ್ತ್ ಕಾರ್ಡು ನಮಗೆ ಸೆವೆನ್ ಆಫ್ ವಾಂಡ್ಸ್ ಏನೋ ಬಂದಿದೆ. ಸೊ ನೋಡಿ, ನಾನು ಶಫಲ್ ಮಾಡುವಾಗಲೇ ನಿಮ್ ಮುಂದೆನೆ ಎಲ್ಲ ಬಿತ್ತು. ನಾನು ಯಾವುದೇ ಕಾರ್ಡ್ಸ್ನ ಕೈ ಹಾಕಿ ತೆಗ್ದಿಲ್ಲ. ಬಟ್ ನನಗೆ ಅವ್ರು ಏನ್ ಹೇಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಯಾವ ಒಂದು ಸಂದೇಶ ಕೊಡ್ತಾ ಇದ್ದಾರೆ ಅಂತ ಹೇಳಿ ಕಾರ್ಡ್ ಮುಖಾಂತರ ಗೊತ್ತಾಗ್ತಾ ಇದೆ. ಮೊದಲನೇ ಕಾರ್ಡು ಸೆವೆನ್ ಆಫ್ ಪೆಂಟಿಕಲ್ಸ್ ಆಗಿರೋದ್ರಿಂದ ಸೊ ಯಾವುದೋ ಒಂದು ವಿಚಾರದ ಸಲುವಾಗಿ ತುಂಬಾನೇ ಫೋಕಸ್ಡ್ ಆಗಿ ಕೆಲಸ ಮಾಡ್ತಾ ಇರೋದು, ತುಂಬಾ ಒಂಥರ ಏನು ರೆಸ್ಟ್ ತಗೊಳ್ದಲೆ ಆದ್ರೂ ಆ ವಿಚಾರದ ಸಲುವಾಗಿ ನೀವು ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ, ತುಂಬಾ ಫೋಕಸ್ಡ್ ಆಗಿ <clears throat> ತುಂಬಾ ಕೆಲಸ ಮಾಡ್ತಿದ್ದೀರಾ. ಕೆಲವೊಬ್ಬರಿಗೆ ಇದು ಮನೆ ಕಟ್ಟೋ ವಿಚಾರ ಆಗಿರ್ಬೋದು, ಕೆಲವೊಬ್ಬರು ಇದು ಬಿಸ್ನೆಸ್, ಕೆಲವೊಬ್ರು ಯಾವ್ದೋ ಒಂದು ಕೆಲಸ ಇರ್ಬೋದು, ಅಥವಾ ನಿಮ್ಮ ಡ್ರೀಮ್ ಜಾಬ್ ಬಗ್ಗೆ ಇರ್ಬೋದು, ಯಾವ್ದೋ ಒಂದು ವಿಚಾರ, ಇದು ಈವನ್ ಪ್ರೀತಿ ವಿಚಾರನೂ ಇರ್ಬೋದು, ಯಾವ್ದೋ ಒಂದು ಪರ್ಸನ್ಗೋಸ್ಕರ ತುಂಬಾ ಫೋಕಸ್ಡ್ ಆಗಿ ಯೋಚನೆ ಮಾಡ್ತಿರೋದು. ಸೊ ಇದೆಲ್ಲ ಆಗ್ತಾ ಇದೆ ನಿಮ್ ಲೈಫಲ್ಲಿ. ತುಂಬಾನೇ ಜಾಸ್ತಿ ಏನೋ ಒಂದು ಗೋಲ್ ಸೆಟ್ ಮಾಡ್ಕೊಂಡಿದ್ದೀರಾ ನೀವು, ಅದ್ರ ಕಡೆ ನಾನು ಹೋಗ್ಬೇಕು, ಇದು ಈ ಪ್ರಾಜೆಕ್ಟ್ ನ ನಾನು ಮುಗಿಸ್ಲೇಬೇಕು, ಆ ತರ ಒಂದು ಗೋಲ್ ಸೆಟ್ ಮಾಡ್ಕೊಂಡಿದ್ದೀರಾ. ತುಂಬಾ ಟ್ರೈ ಮಾಡ್ತಾ ಇದ್ದೀರಾ. ಕೆಲವೊಂದ್ಸತಿ ನೀವು ಟಯರ್ಡ್ ಕೂಡ ಆಗಿರ್ಬೋದು. ಎಷ್ಟು ಫೋಕಸ್ಡ್ ಆಗಿ ನೋಡ್ತಾ ಇದ್ದೀರಾ, ಎಷ್ಟು ಟ್ರೈ ಮಾಡ್ತಿದ್ದೀರಾ, ಎಷ್ಟು ವೆಯ್ಟ್ ಮಾಡ್ತಿರೋ ಎನರ್ಜಿ ಬರ್ತಾ ಇದೆ ಅಂತ ಹೇಳಿದ್ರೆ it's like keep on. ನಿಮಗೆ ನಿದ್ದೆಗಣ್ಣಲ್ಲೂ ಎಬ್ರಿಸಿದ್ರು ಕೂಡ ಹೇಳ್ತೀರಾ ಅನ್ಸುತ್ತೆ, ಹೌದು ನಾನು ಇದ್ರ ಸಲುವಾಗಿನೇ ಕೆಲಸ ಮಾಡ್ತಿರೋದು, ಈ ಒಂದು ವಿಚಾರ ನನಗೆ ತುಂಬಾ ಜಾಸ್ತಿ ಟೆನ್ಷನ್ ಕೊಡ್ತಾ ಇದೆ, <clears throat> ನಾನು ಅದನ್ನ ಕಂಪ್ಲೀಟ್ ಮಾಡ್ಲೇಬೇಕು ಅಂತ ಹೇಳಿ ಇವನ್ ನಿದ್ದೆಗಣ್ಣಲ್ಲೂ ಕೂಡ ನೀವು ಹೇಳ್ತೀರಾ ಅನ್ಸುತ್ತೆ, ಅಷ್ಟು ಫೋಕಸ್ಡ್ ಆಗಿದ್ದೀರಾ. ತುಂಬಾ ಜನ ಮನಿ ಮನಿಗೋಸ್ಕರ ತುಂಬಾ ವೇಟ್ ಮಾಡ್ತಿರೋ ಎನರ್ಜಿ ಕಾಣಿಸ್ತಾ ಇದೆ. ಯಾವುದೇ ತರ ಸ್ಪೆಂಡ್ ಮಾಡದೆ, ಪಾರ್ಟಿ ಮಾಡದೆ, ಅನ್ನೆಸೆಸರಿ ಖರ್ಚು ಮಾಡ್ದೇನೆ ಮನಿಗೋಸ್ಕರ ನೀವು ಮನಿನ ಸೇವ್ ಮಾಡ್ತಿರೋದು, ಮತ್ತೆ ಮನಿ ಯಾವಾಗ ಬರುತ್ತೆ ಅಂತ ಹೇಳಿ ಕಾಯ್ತಾ ಇರುವಂತದ್ದು. ಸೊ ಈ ತರ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಸೊ ನೀವೇನ್ ಮಾಡ್ತಾ ಇದ್ದೀರಾ, ನೀವ್ ಯಾವ ದಾರಿಲಿ ಹೋಗ್ತಿದ್ದೀರಾ ಹೋಗ್ತಿದ್ದೀರಾ ಅದೆಲ್ಲ ಕರೆಕ್ಟ್ ಆಗೇ ಇದೆ. ಸೊ ಅದೇ ಒಂದು ದಾರಿನ ನೀವು ಕಂಟಿನ್ಯೂ ಮಾಡಿ, ಅದ್ರಲ್ಲೇ ಇರಿ, <clears throat> break ತಗೊಳ್ಳೋ ಅವಶ್ಯಕತೆ ಇಲ್ಲ. Because almost ನಿಮ್ ಕೆಲಸ ಆಗೋ ತರ ಕಾಣಿಸ್ತಾ ಇದೆ. ಆಲ್ಮೋಸ್ಟ್ ನೀವು ಸಕ್ಸಸ್ಗೆ ಇನ್ನೇನು ಒಂದು ಒಂದ್ ಸ್ವಲ್ಪ ಸ್ಟೆಪ್ ಹಿಂದೆ ಇ- ಇದೀರಾ ಅಷ್ಟೇ, ಓಕೆನಾ? ಇನ್ನೊಂದ್ ಸ್ವಲ್ಪ ನೀವು ಮುಂದೆ ನಡ್ಕೊಂಡು ಹೋದ್ರೆ ನಿಮಗೆ ಸಕ್ಸಸ್ ಸಿಗುತ್ತೆ. ನಿಮ್ಮ ಒಂದು ಬಿಲೀವ್ ಏನಿದೆ ಅದನ್ನ ಆ, ನಂಬಿಕೆ, ನಿಮ್ಮ ಮೇಲೆ ಏನ್ ನಿಮ್ಗೆ ನಂಬಿಕೆ ಇಟ್ಟು ಕೆಲಸ ಮಾಡ್ತಿದ್ದೀರಲ್ಲ ಅದನ್ನ ಕಂಟಿನ್ಯೂ ಮಾಡಿ. ನಿಮ್ಮ ಹಾರ್ಡ್ ವರ್ಕ್ ನಿಮ್ಗೆ ಪೇ ಆಫ್ ಮಾಡುತ್ತೆ ಅನ್ನೋ ಒಂದು ಮೆಸೇಜ್ ನನಗೆ ನಮ್ಮ ಈಶ್ವರ ಇಂದ ಸಿಗ್ತಾ ಇದೆ. ಅಂಡ್ ಆಲ್ಸೋ ತುಂಬಾನೇ ಜಾಸ್ತಿ ನೀವು ಲಾಸಸ್ ನ ನೋಡಿರ್ಬೋದು ಆಲ್ರೆಡಿ. ಈ ಒಂದು ವಿಚಾರಕ್ಕೋಸ್ಕರ ತುಂಬಾ ಲಾಸಸ್ ನ ನೀವು ಮಾಡ್ಕೊಂಡಿರ್ಬೋದು, ಬಟ್ ತುಂಬಾ ಫೋಕಸ್ಡ್ ಆಗಿದ್ದೀರಾ. ಇನ್ನೇನ್ ಆಲ್ಮೋಸ್ಟ್ ನೀವು ಅಲ್ಲೇ ಇದ್ದೀರಾ, ಓಕೆನಾ? ಸೊ ಇವಾಗ ಬ್ರೇಕ್ ತಗೋಬೇಡಿ, ಇನ್ನೇನ್ ಆಗಲ್ವೇನೋ ಅಂತ ಸ್ಟಾಪ್ ಮಾಡಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ನಿಮ್ ಕೆಲಸ ಆಗೋ ತರ ಇದೆ. ನೀವು ಸುಸ್ತಾಯ್ತು, ನನ್ ಕೈಯಲ್ಲಿ ಆಗಲ್ಲ ಅಂತ ಬಿಟ್ರೆ ಆ ಕೆಲಸ ಮತ್ತೆ ಅಲ್ಲಿಗೆ ಸ್ಟಾಪ್ ಆಗ್ಬೋದು. So don't take break. ನೀವೇನ್ ಮಾಡ್ತಿದ್ದೀರಾ ಅದನ್ನ ಮಾಡ್ಕೊಂಡು ಹೋಗಿ, ಕಂಟಿನ್ಯೂ. ಡೆಫಿನೆಟ್ಲಿ ನೀವೇನ್ ಅನ್ಕೊಂಡಿದ್ದೀರಾ ಅದಂತೂ ಆಗತ್ತೆ ಅನ್ನೋ ಒಂದು ಸ್ಟ್ರಾಂಗ್ ಮೆಸೇಜ್ ನನಗೆ ಇಲ್ಲಿ ಸಿಗ್ತಾ ಇದೆ. ಇದೊಂಥರ ಗ್ರೋತ್, ಒಂಥರ ಗ್ರೋತಿನ ಸಿಂಬಲ್ ನನಗೆ ಕಾಣಿಸ್ತಾ ಇದೆ. ಅಂಡ್ it's like ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲನೂ ಸಿಗುವಂತ ಒಂದು ಟೈಮ್ ಕೂಡ ಸದ್ಯದ್ರಲ್ಲೇ ಇದೆ ಅನ್ನೋ ಒಂದು ಮೆಸೇಜ್ ನನಗೆ ಗೊತ್ತಾಗ್ತಾ ಇದೆ. ಅಂಡ್ ನೆಕ್ಸ್ಟ್ ಕಾರ್ಡು ನನಗೆ ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ಕಿಂಗ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಡೆಫಿನೆಟ್ಲಿ it's like ಒಂಥರ ನೀವೇನೆ ಎಲ್ಲ ಹ್ಯಾಂಡಲ್ ಮಾಡ್ತಿರೋ ಎನರ್ಜಿ ಕಾಣಿಸ್ತಾ ಇದೆ. ಕಿಂಗ್ ಅಂದ್ರೆ ಒಂದು ಫಾದರ್ ಎನರ್ಜಿ ಅಲ್ವಾ? ಸೊ ಫಾದರ್ ಎನರ್ಜಿ ತುಂಬಾ ಜನ ತುಂಬಾ ಚ ಎನರ್ಜಿನ ಹೋಲ್ಡ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇರೋದು ಅಂಡ್ ಟ್ರಾವೆಲ್ ಮಾಡೋದಕ್ಕೆ ತುಂಬಾ ಇಷ್ಟಪಡ್ತೀರಾ ಅಂತ ಅನ್ಸ್ತಾ ಇದೆ ನಂಗೆ. ತುಂಬಾ ಚೆನ್ನಾಗಿ ಜನನ ಜಡ್ಜ್ ಮಾಡ್ತೀರಾ. ನೀವು ನಿಮ್ದೇ ಆದ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಿದ್ದೀರಾ ಅಂತ ಅನ್ನಿಸ್ತಾ ಇದೆ ನನಗೆ. ಅಂಡ್ ಯಾರ ಕೈ ಕೆಳಗಡೆನೂ ವರ್ಕ್ ಮಾಡೋದಕ್ಕೆ ನಿಮ್ಗೆ ಇಷ್ಟ ಇಲ್ಲ. ನಿಮ್ದೇನಿದೆ ಅದನ್ನ ಮಾಡ್ಕೊಂಡು ನೀವೇ ಒಂಥರ ಬಾಸ್ ತರ ವರ್ಕ್ ಮಾಡ್ಬೇಕು, ಆ ತರ ಒಂದು ಎನರ್ಜಿ ನನಗೆ ಕಾಣಿಸ್ತಾ ಇದೆ. At the same time lot of standards, okay. ನಿಮಗೆ ನಿಮ್ದೇ ಆದ ಒಂದಷ್ಟು ಸ್ಟ್ಯಾಂಡರ್ಡ್ಸ್ ಇದೆ, ರೂಲ್ಸ್ ಇದೆ, ಅದನ್ನ ನೀವು ಫಾಲೋ ಮಾಡ್ತೀರಾ. ನಿಮಗೆ ನೀವು ಸೆಲ್ಫ್ ರೆಸ್ಪೆಕ್ಟ್ ಕೊಡುವಂಥದ್ದು, ವ್ಯಾಲ್ಯೂಸ್ ನ ಫಾಲೋ ಮಾಡುವಂಥದ್ದು, ತುಂಬಾ ಓಪನ್ ಆಗಿ ಎಲ್ಲದನ್ನು ಮಾತುಕತೆ ಮಾಡುವಂಥದ್ದು, ನಿಮ್ಮ ಹತ್ರ ತುಂಬಾ ಐಡಿಯಾಸ್ ಇದೆ ಅದನ್ನ ಶೇರ್ ಮಾಡುವಂಥದ್ದು. ಅಂಡ್ ಲೈಕ್ ತುಂಬಾ ಜನ ಬೇಗ ಜಡ್ಜ್ ಮಾಡಕ್ ಹೋಗಲ್ಲ. ನಿಮಗೆ ಗೊತ್ತಿದೆ ಜಡ್ಜ್ ಮಾಡಕ್ ಬರತ್ತೆ, ಬಟ್ ಸ್ಟಿಲ್ ನೀವು ಯಾರನ್ನು ಜಡ್ಜ್ ಮಾಡಕ್ ಹೋಗಲ್ಲ. ಎಲ್ಲಾರನ್ನು ಕೇಳಿಸ್ಕೊಳ್ತೀರಾ, ಬಟ್ ನಿಮ್ದೇನಿದೆ ಅದನ್ನೇ ನೀವು ಮಾಡೋದು, ಓಕೆನಾ? ನಿಮಗೆ ಏನ್ ಕರೆಕ್ಟ್ ಅನ್ಸುತ್ತೆ ಅದನ್ನೇ ನೀವು ಮಾಡೋದು. ಒಂಥರ ನೀವೇನೇ ಶುರು ಮಾಡಿದ್ರು, ಒಂದು ಪುಟ್ಟದಾಗ ಅಂಗಡಿ ಹಾಕೊಂಡ್ರು ಕೂಡ ಆ ಅಂಗಡಿಲಿ ನೀವೇ ರನ್ ಮಾಡ್ಬೇಕು, ನೀವೇ ಬಾಸ್ ಆಗಿರ್ಬೇಕು. ಸೊ ಆ ತರ ಇಷ್ಟಪಡ್ತೀರಾ ನೀವು. It's like ನೀವ್ ಏನೇ ಮಾಡಿದ್ರು ಕೂಡ one man run the show ಅಂತ ಹೇಳ್ತಾರಲ್ಲ, ಆ ತರ ಒಂದು ಎನರ್ಜಿ ನನಗೆ ಕಾಣಿಸ್ತಾ ಇದೆ. ನಿಮ್ಮ energy itself is a beautiful energy, okay. ನಿಮಗೆ ಏನ್ ಕೊಟ್ರು ಅದು ರಿಸಲ್ಟ್ ನೀವು ತಗೊಂಬಂದ್ ಇಡ್ತೀರಾ. ಆ, ಒಂಥರ ಇನ್ಫ್ಲೂಯೆನ್ಸ್ ತರ ಎಲ್ಲಾ ಥಿಂಗ್ಸ್ ಗಳ ಕಂಟ್ರೋಲ್ ತಗೊಳ್ತೀರಾ. ಅಂಡ್ ಲೈಕ್ ನಿಮಗೆ ಏನ್ ಬೇಕೋ ಅದನ್ನ ನೀವು ಮಾಡ್ತೀರಾ. ಅಂಡ್ ತುಂಬಾ ಡೆಡಿಕೇಶನ್ ಇಂದ ವರ್ಕ್ ಮಾಡ್ತೀರಾ. ಅಂಡ್ ಯಾವ್ದನ್ನು ಬಿಡಲ್ಲ. ಸಕ್ಸಸ್ ಬಂದ್ರು ಅಷ್ಟೇ, ಫೇಲ್ಯೂರ್ ಆದ್ರೂ ಅಷ್ಟೇ, ನಿಮ್ಮ ಕನ್ಸಿಸ್ಟೆನ್ಸಿನ ನೀವು ಮೇಂಟೈನ್ ಮಾಡ್ತಿದ್ದೀರಾ. ಅದೊಂದು ಬ್ಯೂಟಿಫುಲ್ ಆಗಿರೋ ಎನರ್ಜಿ ನನಗೆ ಕಿಂಗ್ ಆಫ್ ವಾಂಡ್ಸ್ ಅಲ್ಲಿ ಕಾಣಿಸ್ತಾ ಇದೆ. ಆ ಸಕ್ಸಸ್ ಬಂದ ತಕ್ಷಣ ತುಂಬಾ ಹಿಗ್ಗೋದು, ಫೇಲ್ಯೂರ್ ಬಂದ ತಕ್ಷಣ ಅಯ್ಯೋ ಏನಪ್ಪಾ ಹಿಂಗಾಯ್ತು ಈ ತರ ಅಲ್ಲ. ನೀವು ಝೀರೋ ಬಂದ್ರು ಹಂಡ್ರೆಡ್ ಬಂದು ಒಂದೇ ಎನರ್ಜಿನ ಮೇಂಟೈನ್ ಮಾಡ್ತಿದ್ದೀರಾ. ಆ ಎನರ್ಜಿ ತುಂಬಾ ಬ್ಯೂಟಿಫುಲ್ ಆಗಿದೆ. ಆ ಕೀಪ್ ಮೇಂಟೈನ್ that energy ಅನ್ನೋ ಒಂದು ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ನಂಗೆ. ಇನ್ನು ನಮ್ಗೆ ಥರ್ಡ್ ಥರ್ಡ್ ಕಾರ್ಡ್ ಬಂದ್ಬಿಟ್ಟು ನೈನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಆ, ನಿಮ್ಮ ಲೈಫ್ಗೆ ಲೈಕ್ ಏನೋ ನನಗಂತೂ ಗೊತ್ತಿಲ್ಲ, ತುಂಬಾ ಅಮೌಂಟ್ ಬಂದು ಸೇರೋದು ಕಾಣಿಸ್ತಾ ಇದೆ. ಅದು ಬಹಳ ಮಲ್ಟಿಪಲ್ ಸೋರ್ಸ್ ಇಂದ ಅಮೌಂಟ್ ಬರ್ತಾ ಇರೋದು ಕಾಣಿಸ್ತಾ ಇದೆ. ಆ, ನೀವೇನಾದ್ರು ಮ್ಯೂಚುವಲ್ ಮ್ಯೂಚುವಲ್ ಫಂಡ್ ಹಾಕಿದ್ರೆ ಅಥವಾ ಇನ್ಶೂರೆನ್ಸ್ ಗಳೇನಾದ್ರು ಹಾಕಿದ್ರೆ ಅಥವಾ ಯಾವುದೋ ಒಂದು ಅಮೌಂಟ್ ಮೆಚೂರ್ ಆಗಿ ನಿಮ್ಮ ಕೈಗೆ ಬಂದು ಸೇರ್ತಾ ಇರೋದು ಕಾಣಿಸ್ತಾ ಇದೆ. ಫಿನಾನ್ಸ್ ಬರ್ತಾ ಇರೋದು, ಲಕ್ಸುರಿ, ನಿಮ್ಮ ಮನೆಗೆ ಸೋಫಾ, ಚೇರು ಅಥವಾ ಏನೇನೋ ಐಟಮ್ಸ್ ಗಳನ್ನ ನೀವು ಪ- ಖರೀದಿ ಮಾಡ್ಬಿಟ್ಟು ಲಕ್ಸುರಿ ಲೈಫ್ನ ಲೈಫಿಗೆ ಲಕ್ಸುರಿನ ಆಡ್ ಮಾಡುವಂಥದ್ದು, ಕಾರ್ ತಗೊಳ್ಳುವಂಥದ್ದು ಅಥವಾ ಏನೋ ಸೈಟು, ತೋಟಗಳು, ಗದ್ದೆಗಳು ಇದೇನೇನೋ ಪರ್ಚೇಸ್ ಮಾಡುವಂತ ಎನರ್ಜಿ ಎಲ್ಲ ಕಾಣಿಸ್ತಾ ಇದೆ. ಫಿನಾನ್ಷಿಯಲಿ ನಿಮಗೆ ತುಂಬಾ ಇಂಡಿಪೆಂಡೆನ್ಸ್ ಬರ್ತಾ ಇದೆ. ಅದ್ರ ಬಗ್ಗೆ ನಿಮಗೆ ಖುಷಿ ಆಗತ್ತೆ. ಆ ತರ ಇಂಡಿಪೆಂಡೆನ್ಸ್ ಬಂದ ತಕ್ಷಣ ನಿಮಗೆ ಖುಷಿ ಆಗೋದು ಕಾಣಿಸ್ತಾ ಇದೆ. ನೀವೇನೋ ಒಂದು ಅಚೀವ್ ಮಾಡ್ತಾ ಇದ್ದೀರಾ ನಿಮ್ ಲೈಫಲ್ಲಿ, ಅದ್ರ ಬಗ್ಗೆ ನಿಮಗೆ ಹೆಮ್ಮೆ ಇದೆ. ಅಂಡ್ ಆಲ್ಸೋ ಲೈಕ್ ತುಂಬಾ ಕಂಫರ್ಟಬಲ್ ಆಗಿರೋ ಲೈಫ್ ಲೀಡ್ ಮಾಡ್ತೀರಾ ಇನ್ ಫ್ಯೂಚರು. ತುಂಬಾ ಬ್ಯಾಲೆನ್ಸ್ಡ್ ಆಗಿರುವಂತ ಲೈಫ್, ತುಂಬಾ ಪೊಟೆನ್ಷಿಯಲ್ ಆಗಿರುವಂತ ಲೈಫ್ ಲೀಡ್ ಮಾಡ್ತೀರಾ. ಇನ್ನು ಹೂಡಿಕೆಗಳು ಮಾಡಿದ್ರೆ ನಿಮಗೆ ಬೋನಸ್ಗಳು ಬರುವಂತದ್ದು ಅಥವಾ ಹೂಡಿಕೆ ನಿಮಗೆ ಡಬಲ್ ಆಗಿ ಬರುವಂತದ್ದು. Like let's say for example gold ಅಲ್ಲಿ ಆ, ಹೂಡಿಕೆ ಮಾಡಿದ್ರೆ ಅದು ನಿಮಗೆ ಡಬಲ್ ಆಗಿ ಬರುವಂತದ್ದು ಕಾಣಿಸ್ತಾ ಇದೆ.
ಸೊ ನಿಮಗೆ ಗೊತ್ತಾಗತ್ತೆ ಇವಾಗ ಗೋಲ್ಡ್ ರೇಟ್ ಎಲ್ಲ ಜಾಸ್ತಿ ಆಗಿದೆ. ಯಾರಾದ್ರೂ ಟೆನ್ ತೌಸಂಡ್ ಇದ್ದಾಗ ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ ಗೋಲ್ಡ್ ಇಂದು ಸ್ಕೀಮ್ ಎಲ್ಲ ಸ್ಟಾರ್ಟ್ ಮಾಡಿದ್ರೆ, ಇವಾಗ ನೀವು ಏನಾದ್ರೂ ಹೋಗಿ ಅದನ್ನ ವಿಡ್ರಾ ಮಾಡ್ಕೊಳ್ತೀನಿ ಒನ್ ಇಯರ್ ಆಯ್ತು ಅಂತ ಹೋದ್ರೆ ಇವಾಗ ಆಲ್ಮೋಸ್ಟ್ ಫಿಫ್ಟೀನ್ ತೌಸಂಡ್ ಆಗಿದೆ ಗೋಲ್ಡ್ ಪ್ರೈಸ್. ಸೊ ನಿಮಗೆ ಅದು ಇದೆ ಅಲ್ವಾ, ಬೆನಿಫಿಟ್ ಅಲ್ವಾ? ಸೊ ಈ ತರ ನಿಮಗೆ ಎಕ್ಸ್ಟ್ರಾ ಬರುವಂತದ್ದು ಅಮೌಂಟ್, ಬೋನಸ್, ಸ್ಯಾಲ್ರಿ ಬೋನಸ್ ಬರುವಂತದ್ದು. It's like ತುಂಬಾ ಚೆನ್ನಾಗಿ ಫಿನಾನ್ಸ್ ನಿಮ್ ಲೈಫ್ ಅಲ್ಲಿ ಯಾವ್ದಾದ್ರು ಒಂದ್ ರೂಪದಲ್ಲಿ ಹಣ ಬಂದು ಸೇರ್ತಾ ಇದೆ ನಿಮ್ ಲೈಫ್ಗೆ, ಓಕೆನಾ? ಇಟ್ಸ್ ತುಂಬಾನೇ ಬ್ಯೂಟಿಫುಲ್ ಆಗಿರೋ ಎನರ್ಜಿ. ಮನಿನೇ ಲೈಕ್ ನಿಮ್ ವೆಪನ್ ತರ. ನೀವು ನೀವು ಮನಿನ ತುಂಬಾ ಇಷ್ಟಪಡ್ತೀರಾ, ಮನಿ ನಿಮ್ಮನ್ನು ಕೂಡ ತುಂಬಾ ಇಷ್ಟಪಡ್ತಾ ಇದೆ. ನಿಮ್ಮ ಹತ್ರ ತುಂಬಾ ಪ್ರೊಟೆಕ್ಷನ್ ಅಂದ್ರೆ ಪ್ರೊಟೆಕ್ಟೆಡ್ ಆಗಿರ್ತೀನಿ ಅಂತ ಮನಿಗೂ ಕೂಡ ಫೀಲ್ ಆಗುತ್ತೆ ಅನ್ಸುತ್ತೆ. ತುಂಬಾ ತುಂಬಾ ಅಮೌಂಟ್ ಬಂದು ಸೇರುವಂತದ್ದು ಕಾಣಿಸ್ತಾ ಇದೆ. ಎಸ್ಪೆಷಲಿ ನನಗೆ ಇಲ್ಲಿ ತುಂಬಾ ಜನ ಶುಕ್ರ ದಶೆಯಲ್ಲಿ ಇದ್ದೀರಾ, ವೀನಸ್ ಪ್ಲಾನೆಟ್ ಎನರ್ಜಿ ಕಾಣಿಸ್ತಾ ಇದೆ. ನಿಮ್ಮ ನೋಡ್ರೆ ಜನಕ್ಕೆ ಒಂದು ಲಕ್ಸುರಿ ನೋಡ್ದಂಗ ತರ ಫೀಲ್ ಆಗ್ತಾ ಇದೆ. And it's a beautiful energy. ಈ ಕಾರ್ಡ್ ನ ಕ್ಲೈಮ್ ಮಾಡ್ಕೊಳ್ಳೋದಾದ್ರೆ I am claiming this energy ಅಂತ ಕಾಮೆಂಟ್ ಅಲ್ಲಿ ಬರ್ಕೊಳ್ಳಿ, ಓಕೆನಾ? ಅಂಡ್ ಆಲ್ಸೋ ತುಂಬಾ ಚೆನ್ನಾಗಿದೆ, ಓಕೆನಾ? ಸೊ ಈ ಲಕ್ಸುರಿ ಹಣ ಮತ್ತೆ ಬೋನಸ್ಸು ಮತ್ತೆ ಅಮೌಂಟ್ ಏನೇನ್ ಬರುತ್ತೆ ಅದನ್ನೆಲ್ಲ ನೀವು ಎಂಜಾಯ್ ಮಾಡ್ತಿದ್ದೀರಾ. ಎಂಜಾಯ್ ಮಾಡೋದು, ಅದನ್ನ ನಿಮ್ ಫ್ಯಾಮಿಲಿಗೆಲ್ಲ ಲೈಕ್ ಕಂಫರ್ಟಬಲ್ ಆಗಿರೋ ಲೈಫ್ ಕೊಡಕ್ಕೆ ಟ್ರೈ ಮಾಡೋದು ಎಲ್ಲ ಮಾಡ್ತಾ ಇದ್ದೀರಾ. ಅದೊಂದು ಬ್ಯೂಟಿಫುಲ್ ಆಗಿರೋ ಎನರ್ಜಿ ಅಂತ ಹೇಳಿ ನಮಗೆ ಗೊತ್ತಾಗ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡು ನಮಗೆ ಸ್ಟ್ರೆಂತ್ ಬಂದಿರೋದ್ರಿಂದ <clears throat> strength is a beautiful card. ನಿಮ್ಮ ಇನ್ನರ್ ಸ್ಟ್ರೆಂತ್ ಬಗ್ಗೆ ತೋರಿಸ್ತಾ ಇದೆ. ಎಷ್ಟು ಸ್ಟ್ರೆಂತ್ ಇದೆ ನಿಮಗೆ, ಎಷ್ಟು ಕಷ್ಟಗಳು ಬಂದ್ರು, ಎಷ್ಟು ಪ್ರಾಬ್ಲಮ್ಸ್ ಬಂದ್ರು ಕೂಡ ನೀವು ಎಷ್ಟು ಸ್ಟ್ರಾಂಗ್ ಆಗಿ ಅದನ್ನ ಫೇಸ್ ಮಾಡ್ತಿದ್ದೀರಾ, ಎಷ್ಟು ಜನಕ್ಕೆ ನೀವು ಫರ್ಗಿವ್ ಮಾಡಿ ಹೋಗಿ ಅಂತ ಕಳಿಸ್ತಾ ಇದ್ದೀರಾ, ಲೈಕ್ ಕ್ಷಮಿಸ್ಬಿಡ್ತಾ ಇದ್ದೀರಾ, ಆಯ್ತು ಹೋಗು ನಾನು ನಿನ್ ಕ್ಷಮಿಸಿದೀನಿ ಅಂತ ಹೇಳ್ಬಿಟ್ಟು. ಅಂಡ್ it's like ತುಂಬಾ ಕಡೆ ನೀವು ಜಗಳ ಮಾಡಕ್ಕಿಂತ ಲೈಕ್ ಬುದ್ಧಿನ ಉಪಯೋಗಿಸ್ಬಿಟ್ಟು ಅವ್ರನ್ನ ತಣ್ಣಗ್ ಮಾಡ್ಬಿಟ್ಟು ಕಳಿಸ್ಬಿಟ್ಟಿದ್ದೀರಾ. ಸೊ ಆ ಒಂದು ಎನರ್ಜಿ ಏನಿದೆ ಎಲ್ಲ ಜೆಂಟಲ್ ಆಗಿರೋ energy, it's a beautiful energy. ನೀವು ಮ್ಯಾನೇಜ್ ಮಾಡ್ತಿರುವಂತ ರೀತಿ ಎಲ್ಲ ಒಂದ್ ಕಡೆ ಆ ಭಗವಂತನಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ನಿಸ್ತಾ ಇದೆ ನನಗೆ. Keep doing this, okay. ನೀವೇನು ಈ ತರ ಒಂಥರ ಏನೋ ಒಂದು ಸ್ಟ್ರೆಂತ್ ನ ಯೂಸ್ ಮಾಡ್ತಿ ಮಾಡ್ದೇನೆ, ಬಲನ ಯೂಸ್ ಮಾಡ್ದೆ ಆರಾಮಾಗಿ ನೀವು ಪೇಶನ್ಸ್ ಯೂಸ್ ಮಾಡಿ ನಿಮ್ಮ ಇನ್ನರ್ ಸ್ಟ್ರೆಂತ್ ನ ಯೂಸ್ ಮಾಡ್ತಿದ್ದೀರಲ್ಲ, ಆ ಒಂದು ಕಲೆ ಭಗವಂತನಿಗೂ ಕೂಡ ಇಷ್ಟ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ. It's a beautiful inner strength. ಎಷ್ಟು ಚೆನ್ನಾಗಿದೆ ನಿಮ್ಮ ಎನರ್ಜಿ. ಲೈಕ್ ನಿಮ್ಮ ಆರಾನ ಯಾವಾಗ್ಲೂ ಸೀಲ್ ಮಾಡಿ ಇಟ್ಕೊಳ್ಳಿ, ಯಾರಿಗೂ ಟಚ್ ಮಾಡೋಕೆ, ಯಾರು ನಿಮ್ಮ ಎನರ್ಜಿನ ಡಿಸ್ಟರ್ಬ್ ಮಾಡೋದಕ್ಕೆ ಬಿಡಬೇಡಿ. ನಿಮ್ಮ ಪ್ಯೂರ್ ಎನರ್ಜಿ ಏನಿದೆ ಅದನ್ನ ಆದಷ್ಟು ಮೆಡಿಟೇಷನ್ ಮಾಡಿ ಅಥವಾ ಧ್ಯಾನ ಮಾಡಿ, ದೇವರ ಮಂತ್ರಗಳನ್ನ ಹೇಳ್ಕೊಂಡು ಹೇಳ್ಕೊಂಡು ಇನ್ನೂ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಲೈಕ್ ಯಾರು ನಿಮ್ಮನ್ನ ಟಚ್ ಮಾಡಕ್ ಆಗ್ಬಾರ್ದು, ಅಷ್ಟು ನಿಮ್ಮ ಓರಾ ಸ್ಟ್ರಾಂಗ್ ಆಗಿರ್ಬೇಕು. ನಿಮ್ಮ ಮೆಂಟಲ್ ಹೆಲ್ತ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಫಿಸಿಕಲ್ ಹೆಲ್ತ್ ಬಗ್ಗೆನೂ ನಿಮ್ಗೆ ಕಾಳಜಿ ಇದೆ.
ಅಂಡ್ ಲೈಕ್ ಜನ ನಿಮ್ಮ ಕಂಪನಿನ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ನಿಮ್ಗೊಂಥರ ಯಾವಾಗ್ಲೂ ಗ್ರೋತ್, ನಿಮ್ ಲೈಫಲ್ಲಿ ಗ್ರೋತ್ ಇರ್ಬೇಕು, ನಿಮ್ ಜೊತೆಲಿರೋರು ಗ್ರೋತ್, ಅವರು ಕೂಡ ಬೆಳಿಬೇಕು, ನೀವು ಬೆಳಿಬೇಕು. ಆ ಒಂದು ಮೈಂಡ್ ಸೆಟ್ ಏನಿದೆಯಲ್ಲ ಅದು ಜ ದೇವರಿಗೆ ತುಂಬಾ ಇಷ್ಟ ಆಗ್ತಿದೆ, ಭಗವಂತನಿಗೆ, ಓಕೆನಾ? ಅದಕ್ಕೆ ನಿಮ್ಗೆ ಎಲ್ಲದಕ್ಕೂ ತಥಾಸ್ತು ತಥಾಸ್ತು ಅಂತಿರ್ಬೇಕು. ಮೋಸ್ಟ್ಲಿ ತುಂಬಾ ಪೇಶನ್ಸ್ ಆಗಿದ್ದೀರಾ, ನಿಮ್ಮ will power ತುಂಬಾ ಚೆನ್ನಾಗಿದೆ, ಏನೇ ವಿಷಯ ಬಂದು ಆರಾಮಾಗಿ ಡೀಲ್ ಮಾಡ್ತೀರಾ ನೀವು. ಅದೊಂದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಿಮ್ ಸುತ್ತಮುತ್ತ ಏನೇ ಆಗ್ತಿದ್ರು ಕೂಡ ನಾನ್ ಪರವಾಗಿಲ್ಲ, I don't like, ನಾನು ಇದನ್ನ ಹ್ಯಾಂಡಲ್ ಮಾಡ್ತೀನಿ ಅನ್ನೋ ತರ ಮೈಂಡ್ ಸೆಟ್. ಈವನ್ ಎಷ್ಟೇ ಜೋರಾಗಿ ಜಗಳ ಮಾಡಕ್ಕೆ ಅಥವಾ ಬೈಯೋದಕ್ಕೆ ಬಂದ್ರು ಕೂಡ ಜನ ಯಾರಾದ್ರೂ ಅವರು ತುಂಬಾ ಡಿಸ್ಟರ್ಬ್ ಆಗಿ ನಿಮ್ ಮೇಲೆ ಅದನ್ನ ಹಾಕಕ್ ಬಂದ್ರು ಕೂಡ ನಿಮ್ಮ ಒಂದು ಕಾಮ್ನೆಸ್ ನೋಡ್ಬಿಟ್ಟು ಅವರು ತಣ್ಣಗಾಗ್ಬಿಡ್ತಾರೆ, ಓಕೆನಾ? ಆ ಒಂದು ಎನರ್ಜಿ ಇಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬಾ ಜೆಂಟಲ್ ಆಗಿದ್ದೀರಾ, ತುಂಬಾ ಪೇಶನ್ಸ್ ಇದೆ ನಿಮಗೆ. ಜಸ್ಟ್ ಲೈಕ್ ಇದ್ರ ಮೇಲೆ ವರ್ಕ್ ಮಾಡಿ, ನಿಮಗೆ ತುಂಬಾ ಚೆನ್ನಾಗಿರತ್ತೆ, ಓಕೆನಾ? ಅಂಡ್ ನನಗೆ ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ವಾಂಡ್ಸ್ ಬಂದಿದೆ, ಓಕೆನಾ? ಸೊ ಈ ಸೆವೆನ್ ಆಫ್ ವಾಂಡ್ಸ್ ಮತ್ತೆ ಅದೇ ನಿಮ್ಮ ಲೈಫಲ್ಲಿ ನಿಮ್ಗೆ ಎಷ್ಟೇ ಕಷ್ಟಗಳು ಬಂದ್ರು ಕೂಡ ನೋಡಿ ಎಷ್ಟು ನೀಟಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಆ ಎಷ್ಟ್ ಕಷ್ಟ ಬಂದ್ರು ಕೂಡ ಪರವಾಗಿಲ್ಲ, ಇದೇನ್ ನನಗೆ ಮ್ಯಾಟ್ರ್ ಆಗಲ್ಲ, ನಾನು ಇದಕ್ಕಿಂತ ಜಾಸ್ತಿ ದೊಡ್ಡ ದೊಡ್ಡ ಕಷ್ಟಗಳು ನೋಡಿದ್ದೀನಿ ಅನ್ನೋ ಒಂದು ಕಾನ್ಫಿಡೆನ್ಸು ನಮ್ಮ ಮೇಲೆ. ಅದಾದ್ಮೇಲೆ ಏಸ್ ಆಫ್ ವಾಂಡ್ಸ್ ಬಂದಿದೆ. Ace of wands it's like it's self like ತುಂಬಾ ಆಪರ್ಚುನಿಟೀಸು, ನ್ಯೂ ಬಿಗಿನಿಂಗ್ಸು, ಹೊಸ ಹೊಸ ಓಪನಿಂಗ್ಸು ಎಲ್ಲ ಬಂದಿದೆ. ಇನ್ನು ಫೋರ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಕೆಲವೊಂದ್ಸರಿ ಫೋರ್ ಆಫ್ ಪೆಂಟಿಕಲ್ಸ್ ಬಂದಿದೆ ಮತ್ತೆ ಡೆತ್ ಕಾರ್ಡು ಬಂದಿದೆ. ಫೋರ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಕೆಲವೊಂದ್ಸರಿ ಏನ್ ಗೊತ್ತಾ, ಕೆಲವೊಂದು ಗುಣಗಳನ್ನ ನಾವು ಲೈಕ್ ನಾವು ಸೆಲ್ಫಿಶ್ ಆಗಿ ಯೋಚನೆ ಮಾಡೋದು, ಬೇರೆಯವ್ರಿಗೆ ಒಳ್ಳೇದಾದ್ರೆ ಸ್ವಲ್ಪ ನಾವು ಬೇಜಾರ್ ಮಾಡ್ಕೊಳ್ಳೋದು, ಅಯ್ಯೋ ಅವ್ರಿಗೆ ಆಗ್ತಿದ್ಯಲ್ಲ ನಮಗ್ ಆಗ್ತಾ ಇಲ್ವಲ್ಲ, ಸೊ ಈ ತರ. ಆಮೇಲೆ ಹಣ ಬಂದ ತಕ್ಷಣ ಅದನ್ನ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋದು, ಒಂದ್ ರೂಪಾಯಿನೂ ಖರ್ಚು ಮಾಡದೇನೆ, ಆ ರೊಟೇಷನ್ ಇಲ್ಲ, ಕರೆಕ್ಟ್ ಆಗಿ ರೊಟೇಟ್ ಮಾಡ್ತಾ ಇಲ್ಲ ನೀವು ಹಣನ. ಸೊ ಅದೆಲ್ಲ ಒಂದ್ ಕಡೆ ನಿಮಗೆ ಫಿನಾನ್ಸಿಯಲಿ ಮತ್ತೆ ಪ್ರಾಬ್ಲಮ್ ಮಾಡ್ಬೋದು. ಹಣದ ರೊಟೇಷನ್ ಚೆನ್ನಾಗಿರ್ಲಿ, ಹಣ ಬಂದ ತಕ್ಷಣ ಕಲೆಕ್ಟ್ ಮಾಡೋದು ಓಕೆ ಫೈನ್, ಬಟ್ ಇನ್ವೆಸ್ಟ್ ಮಾಡಿ ಮತ್ತೆ ತೆಗೀರಿ, ಇನ್ವೆಸ್ಟ್ ಮಾಡಿ ಮತ್ತೆ ತೆಗೀರಿ, ಆ ತರ ಮಾಡಿ. ಅದಕ್ಕೆ ಅಡ್ವೈಸ್ ಬೇಕು ಅಂದ್ರೆ ನಿಮಗೆ ಫಿನಾನ್ಸ್ ಅಡ್ವೈಸರ್ಸ್ ಎಲ್ಲ ಇರ್ತಾರಲ್ಲ, ಅವರ ಒಂದು ಹೆಲ್ಪ್ ಕೂಡ ತಗೋಬಹುದು. ಬಟ್ ಹಂಗಂತ ತುಂಬಾ ವೇಸ್ಟ್ ಮಾಡಿ ಅಂತಲ್ಲ, ಯಾರಿಗಾದ್ರೂ ಸ್ವಲ್ಪ ದಾನ ಧರ್ಮ ಕೊಡೋದು, ಸ್ವಲ್ಪ ನಿಮಗೆ ಹಂಡ್ರೆಡ್ ರುಪೀಸ್ ಬಂದಿದ್ರೆ ಒಂದ್ ಫೈವ್ ರುಪೀಸ್ ಕೊಟ್ರು ಸಾಕು ನಿಮಗೆ. ಹಣ್ಣು ಕೊಡ್ಸೋದು, ಊಟ ಕೊಡ್ಸೋದು, ಏನಾದ್ರು ಬೆಡ್ಶೀಟ್ ಬೇಕಂದ್ರೆ ಬೆಡ್ಶೀಟ್ ಕೊಡೋವಂಥದ್ದು, ಈ ತರ ದಾನ ಧರ್ಮ. ಇರೋರಿಗೆ ಕೊಡೋದಲ್ಲ, ಇಲ್ದೇ ಇರೋರಿಗೆ ನೀವು ಹುಡುಕಿ ಕೊಡೋವಂಥದ್ದು, ಓಕೆನಾ? ಸೊ ಈ ತರ ಮಾಡಿ. ಸೊ ಅವಾಗ ನಿಮ್ಗೆ ಇನ್ನೂ ಫಿನಾನ್ಷಿಯಲಿ ಫ್ಲೋ ಜಾಸ್ತಿ ಆಗುತ್ತೆ. ಏಸ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ತುಂಬಾನೇ ಜಾಸ್ತಿ ನ್ಯೂ ಆಪರ್ಚುನಿಟಿ, ಹೊಸ ಹೊಸ ಡೋರ್ಸು, ಹೊಸ ಹೊಸ ಎಲ್ಲ ಪಾಸಿಬಿಲಿಟೀಸು ಇದೆ. ನೀವೇನ್ ಮಾಡಿದ್ರು ಓಕೆ ಮಾಡಿ, ನಾನ್ ನಿಮಗ್ ದಾರಿ ತೋರಿಸ್ತೀನಿ ಅಂತ ಭಗವಂತ ಹೇಳ್ತಾ ಇದ್ದಾರೆ. ಇನ್ನು ಲಾಸ್ಟ್ ನನಗೆ ಡೆತ್ ಕಾರ್ಡ್ ಬಂದಿರೋದ್ರಿಂದ ಡೆತ್ ಕಾರ್ಡು ನಿಮ್ಮ ನಿಮ್ಮ ಲೈಫಲ್ಲಿ ಯಾವುದೋ ಒಂದು ಮೇಜರ್ ವಿಚಾರಗಳು, ಯಾವುದೋ ಒಂದು ವಿಚಾರಗಳಲ್ಲಿ ನೀವು ರೀಬರ್ತ್ ತಗೊಳ್ತಾ ಇರೋದು, ಸ್ಕ್ರ್ಯಾಚ್ ಇಂದ ಸ್ಟಾರ್ಟ್ ಮಾಡ್ತಿರೋವಂಥದ್ದು. ಇಷ್ಟು ದಿನ ಆಗಿದ್ದೆಲ್ಲ ಆಯ್ತು, ಇನ್ ಮುಂದೆ ನಾನು ಇದೆಲ್ಲ ಆಗಕ್ ಬಿಡಲ್ಲ ಅಂತ ನಿಮ್ಮನ್ನ ನೀವು ರೀಬಿಲ್ಡ್ ಮಾಡ್ಕೊಳ್ತಾ ಇರೋದು, ನಿಮ್ಮ ಸಾಮ್ರಾಜ್ಯನ ಕಟ್ಟೋದಕ್ಕೆ ನೀವು ಶುರು ಮಾಡ್ತಾ ಇರೋ ಒಂದು ಎನರ್ಜಿ ನನಗೆ ಕಾಣಿಸ್ತಾ ಇದೆ. ಕೆಲವೊಂದನ್ನು ಪಡ್ಕೋಬೇಕಂದ್ರೆ ಕೆಲವೊಂದು ವಿಚಾರಗಳನ್ನ ನಾವು ಸ್ಟಾಪ್ ಮಾಡ್ಲೇಬೇಕಾಗತ್ತೆ. ಕೆಲವೊಬ್ಬರಿಗೆ ಇಲ್ಲಿ ರಿಲೇಶನ್ಶಿಪ್ ಅಲ್ಲಿ ಒಂದ್ ಸ್ವಲ್ಪ ಪೇನ್ಫುಲ್ ಪೇನ್ಫುಲ್ ಆಗಿರೋ ಸಿಚುವೇಶನ್ ಇದೆ. ಅದರ್ ದನ್ that ನೀವು ಕೆರಿಯರ್ ನೋಡಿದ್ರೆ ತುಂಬಾ ಜಾಸ್ತಿ ಟ್ರಾನ್ಸ್ಫಾರ್ಮೇಶನ್ ಕಾಣಿಸ್ತಾ ಇದೆ ಅಂಡ್ ತುಂಬಾನೇ ಜಾಸ್ತಿ ಎಕ್ಸ್ಪೀರಿಯನ್ಸ್. ನಿಮಗೆ ಲೈಫ್ ಒಂದು ಪಾಠ ಕಲಿಸುತ್ತೆ. ಆ ಪಾಠದಿಂದ ನೀವು ಎಕ್ಸ್ಪೀರಿಯನ್ಸ್ ನ ಗೇನ್ ಮಾಡ್ಬಿಟ್ಟು ಅದರಿಂದ ತುಂಬಾ ಚೆನ್ನಾಗಿ ಟ್ರಾನ್ಸ್ಫಾರ್ಮ್ ಆಗ್ತೀರಾ. ನಿಮ್ಮ ನೋಡಿದವರೆಲ್ಲ ಏನಪ್ಪಾ ಹಿಂಗಿದ್ರು, ಇಷ್ಟು ಚೆನ್ನಾಗ್ ಆಗ್ಬಿಟ್ಟಿದ್ದಾರೆ, ಗೊತ್ತೇ ಆಗ್ತಿಲ್ವಲ್ಲ, ಇಷ್ಟೊಂದು ಟ್ರಾನ್ಸ್ಫಾರ್ಮೇಶನ್ ಅಂತ ಹೇಳ್ತಾರಲ್ಲ, ಆ ತರ ಒಂದು ಎನರ್ಜಿ ಕಾಣಿಸ್ತಾ ಇದೆ, ಓಕೆನಾ? ತುಂಬಾ ಪ್ರಾಸ್ಪರಿಟಿ, ಬ್ಯಾಡ್ ಟೈಮ್ ಅಷ್ಟೊಂದು ಜಾಸ್ತಿ ಇರಲ್ಲ ನಿಮಗೆ, ಓಕೆನಾ? ನಿಮಗೆ ಏನೇ ಬಂದು ಲೈಫಲ್ಲಿ ಪಾಠ ಹೇಳ್ಕೊಟ್ರು ಕೂಡ ಅದನ್ನ ನೀವು ಅಡ್ಯಾಪ್ಟ್ ಮಾಡ್ಕೊಂಡು ನಿಮ್ಮನ್ನ ನೀವು ಗ್ರೋತ್ ಕಡೆ ತಗೊಂಡು ಹೋಗ್ತೀರಾ. ತುಂಬಾ ನ್ಯೂ ಬಿಗಿನಿಂಗ್ಸ್ ಮತ್ತೆ ನ್ಯೂ ಬರ್ತ್ ಕೂಡ ಕಾಣಿಸ್ತಾ ಇದೆ. ಅದಕ್ಕಿಂತ ಜಾಸ್ತಿ ನಿಮ್ಮ ಲೈಫ್ ಟ್ರಾನ್ಸ್ಫಾರ್ಮ್ ಆಗ್ತಾ ಇದೆ. ಇದನ್ನ ಕ್ಲೈಮ್ ಮಾಡ್ಕೊಳ್ಳಿ ಬೇಕಂದ್ರೆ. ತುಂಬಾ ಸ್ಲೋ ಆಗಾದ್ರೂ ಕೂಡ ಬ್ಯೂಟಿಫುಲ್ ಆಗಿ ಟ್ರಾನ್ಸ್ಫಾರ್ಮ್ ಆಗ್ತಾ ಇದೆ. ಅಂಡ್ ತುಂಬಾ ಚೆನ್ನಾಗಿರೋಂತ ಒಂದು ಕಾರ್ಡ್ಸು, ರೀಡಿಂಗ್ಸ್ ಎಲ್ಲ ಬಂದಿದೆ. ಹೋಪ್ಫುಲಿ ನಿಮಗೆ ರೀಡಿಂಗ್ ರೆಸೊನೇಟ್ ಆಯ್ತು ಅಂತ ಅನ್ಕೊಳ್ತೀನಿ. ಅಂಡ್ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತು, ಲೈಕ್ you know ಇದು ಎನರ್ಜಿನ ಕ್ಲೈಮ್ ಮಾಡ್ಕೊಬಹುದು. ಆಮೇಲೆ ನಿಮ್ಮ ಒಂದು ಕಾಮೆಂಟ್ಗಳಲ್ಲೂ ಕೂಡ ಮೆನ್ಷನ್ ಮಾಡಿ ವಿಡಿಯೋಸ್ ಹೆಂಗ್ ಅನ್ನಿಸ್ತಿದೆ ಅಂತ ಹೇಳಿ, ಓಕೆನಾ? ಮತ್ತೆ ನಾನು ನಿಮಗೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗ್ತೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮಾಡಿ ನನ್ನನ್ನ ಸಂಪರ್ಕ ಮಾಡ್ಬೋದು. ಇದು ಇವತ್ತಿನ ಒಂದು ರೀಡಿಂಗ್. ನಮಗೆ ಆ ನಮ್ಮ ಈಶ್ವರರಿಂದ ಬಂದ ಒಂದು ರೀಡಿಂಗು, ಮೆಸೇಜಸ್ಸು ಅಥವಾ ಸಂದೇಶಗಳಾಗಿತ್ತು ಮತ್ತೆ ಆಶೀರ್ವಾದಗಳಾಗಿತ್ತು. ಹೋಪ್ಫುಲಿ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ರೀಡಿಂಗ್ ಅಲ್ಲಿ ಸಿಗೋಣ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much guys.